ನಾಂದನಿ ಜೈನ ಮಠದ ಆನೆಯನ್ನು ಹಿಂತಿರುಗಿಸಿ ಶೇರ್ಬಾಳದಲ್ಲಿ ಭವ್ಯ ಮೌನ ಪ್ರತಿಭಟನೆ, ತಹಸೀಲ್ದಾರರಿಗೆ ಮನವಿ. ಗುಜರಾತ್ ರಾಜ್ಯದ ವನತಾರ ಅಭಯಾರಣ್ಯದಲ್ಲಿ ನಾಂದನಿ ಜೈನ ಮಠದ ಮಾಧುರಿ ಆನೆ ಮರಳಿ ನಮಗೆ ನೀಡಿರಿ ಎಂಬ ಕಾರಣಕ್ಕಾಗಿ ತಾಲೂಕಿನ ಶೇಡ್ಬಾ ಪಟ್ಟಣದಲ್ಲಿ ಜೈನ ಸಮಾಜ ಬಾಂಧವರಿಗೆ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಬಾಂಧವರು ಒಂದುಗೂಡಿ ಮೌನ ಪ್ರತಿಭಟನೆ ಕೈಗೊಂಡರು. ಗುರುವಾರ ದಿನಾಂಕ 7ರಂದು ಸಂಜೆ ಶೇರ್ಬಾ ಪಟ್ಟಣದ ಶಾಂತಿಸಾಗರ್ ಜೈನ ಆಶ್ರಮದಿಂದ ಮೌನ ಮೆರವಣಿಗೆ ಪ್ರಾರಂಭಗೊಂಡಿತು. ಪಟ್ಟಣದ ಪ್ರಮುಖ ಮಾರ್ಗಗಳಿಂದ ಮೌನ ಮೆರವಣಿಗೆ ಸಂಚರಿಸಿ ನಮ್ಮ ಆನೆ ನಮ್ಮ ಹಕ್ಕು, ಬೇಗನೆ ಮಾಧುರಿ ಮರಳಿ ಬಾ ಎಂಬ ಘೋಷಣೆ ಕೂಗುತ್ತಾ ಶ್ರೀ ಬಸವಣ್ಣ ದೇವಸ್ಥಾನದ ಮುಂಭಾಗದಲ್ಲಿ ಸಭೆ ಸೇರಿ ಉಪ ತಹಸೀಲ್ದಾರ್ ಅಣ್ಣಾ ಸಾಹೇಬ್ ಕೋರೆ ಹಾಗೂ ಪಿಎಸ್ಐ ರಾಘವೇಂದ್ರ ಕೋತ್ ಇವರಿಗೆ ಮನವಿ ಅರ್ಪಿಸಲಾಯಿತು. ಮೌನ ಮೆರವಣಿಗೆಯಲ್ಲಿ ಪಟ್ಟಣದ ಹಿರಿಯರು, ವೃದ್ಧರು, ಮಹಿಳೆಯರು, ಬಾಲಕರು ಹಾಗೂ ಹಿಂದೂ ಸಮಾಜದೊಂದಿಗೆ ಹೆಚ್ಚಿನ ಸಂಖ್ಯೆಯ ಮುಸ್ಲಿಂ ಬಾಂಧವರು ಪಾಲ್ಗೊಂಡು ಮಾಧುರಿ ಆನೆ ಮೇಲೆ ಇರುವ ಅವರ ಪ್ರೀತಿ ಶ್ರದ್ಧೆ ಎದ್ದು ಕಾಣುತ್ತಿತ್ತು. ಮುಸ್ಲಿಂ ಸಮಾಜದ ಶಬ್ಬೀರ್ ಮನಿಯರ್, ಬಾಬಾ ಸಾಹೇಬ್ ಮೇಸ್ತ್ರಿ ಇವರು ಮಾತನಾಡಿ, ನಾಂದನಿ ಜೈನ ಮಠ ಪುರಾತನ ಮಠವಾಗಿದ್ದು ಅಲ್ಲಿಗೆ ಹಲವಾರು ವರ್ಷಗಳ ಹಿಂದಿನಿಂದ ಆನೆ ಸಾಕಾಣಿಕೆ ಮಾಡಲಾಗುತ್ತಿದೆ. ಆದರೆ ಉದ್ದಿಮೆ ಅಂಬಾನಿ ಒಡೆತನದಲ್ಲಿರುವ ಅರಣ್ಯ ವಿಭಾಗದವರು ಆನೆ ಕರೆದುಕೊಂಡು ಹೋಗಿದ್ದಾರೆ. ನಾವೆಲ್ಲರೂ ಅದರ ಮೇಲೆ ಪ್ರೀತಿ, ವಿಶ್ವಾಸ, ಶ್ರದ್ಧೆ ಹೊಂದಿದ್ದೇವೆ. ಎಲ್ಲರೂ ಒಂದುಗೂಡಿ ಮಾಧುರಿ ಆನೆಯನ್ನು ಮರಳಿ ನಾಂದನಿ ಜೈನ ಮಠಕ್ಕೆ ತರಲು ಪ್ರಯತ್ನಿಸೋಣ ಎಂದರು. ಶಾಂತಿಸಾಗರ್ ಜೈನ ಆಶ್ರಮದ ವ್ಯವಸ್ಥಾಪಕ ರಾಜು ನಾಂದ್ರೆ ಮಾತನಾಡಿ, ನಾಂದನಿ ಜೈನ ಮಠದ ಆನೆ ವನತಾರ ಅರಣ್ಯದಲ್ಲಿ ವರ್ಗಾಯಿಸಿದ್ದು, ಅಲ್ಲಿಯ ಸರ್ಕಾರ ಆನೆಯನ್ನು ಜೈನ ಮಠಕ್ಕೆ ಮರಳಿಸಲು ಪ್ರಯತ್ನಿಸುವ ಭರವಸೆ ನೀಡಿದ್ದಾರೆ. ಆದರೆ ಬೇಗನೆ ಆನೆ ಮರಳಿ ನೀಡಲಿ ಎಂಬ ಕಾರಣಕ್ಕಾಗಿ ಎಲ್ಲ ಸಮಾಜ ಬಾಂಧವರು ಒಂದುಗೂಡಿ ಮೌನ ಮೆರವಣಿಗೆ ಹಮ್ಮಿಕೊಂಡಿದ್ದೇವೆ ಎಂದು ಹೇಳಿದರು.
ಆ ಪಾದಯಾತ್ರ ಮುಂಜಾನೆ 5 ಗಂಟೆ ನಾಂದನಿಂದ ಹೊರಟಿತ್ತು. ಅಲ್ಲಿ 5 ಗಂಟೆಗೆ ಕೊಲ್ಲಾಪುರಕ್ಕೆ ಹೋಯ್ತು. ಅಲ್ಲಿ DC ಹತ್ರ ಹೋಗಿ, ಆಫೀಸ್ ಹೋಗಿ, ಅಲ್ಲಿ ಹೆಣ್ಮಕ್ಳು, ಲೀಡರ್ಗಳು, ರಾಜು ಶೆಟ್ಟಿ ಅವರು ಎಲ್ಲರೂ ಕೂಡಿ ಮನವಿ ಕೊಟ್ಟರು. ಏನು ನಮ್ಮ ನಾಂದನಿ ಆನೆ ಈ ಭಾಗದ ನಮ್ಮ ಆನೆ ಐತಿ, ನಮ್ಮ ಎಲ್ಲ ಜನ ಸಮುದಾಯಕ್ಕೆ ಬೇಕಾಗಿದ್ದ ಆನೆ ಐತಿ, ಅದ್ರ ಸಮುದಾಯದ ಮನತಾರದಿಂದ ತಿರುಗಿ ಬರ್ಬೇಕಂತ ಹೇಳಿ ಅದು ಪಾದಯಾತ್ರ ಮಾಡಿದ್ರು. ಆ ಪಾದಯಾತ್ರದಲ್ಲಿ ಒಂದು 2000 ರಾಷ್ಟ್ರಪತಿಗೆ ಎಲ್ಲ ಪಂಚಾಯತಿ ವತಿಯಿಂದ ಲೆಟರ್ ಕೊಟ್ಟಿದ್ರು.
2,04,000 ಪಂಚಾಯತಿ ವತಿಯಿಂದ ಅವ್ರು ಲೆಟರ್ ಕೊಟ್ಟಿರು, ಯಾಕಂದ್ರೆ ರಾಷ್ಟ್ರಪತಿಗೆ ಹೋಗ್ಬೇಕಂತ. ಬಟ್ ಆ ಜನ ಬೆಂಬಲ ನೋಡಿ ಮಹಾರಾಷ್ಟ್ರ ಗೌರ್ಮೆಂಟ್ ಅವ್ರಿಗೆ ವನತಾರದಿಂದ ಒಂದು ಆಫೀಸರ್ ಹತ್ಕೊಡ್ತಿರು. ಆಫೀಸರ್ ಹತ್ಕೊಡ್ತಿನಾಗ ಅವ್ರಂದ್ರು, ನಾವು ಮ್ಯಾಗ ಬಂದು ಚರ್ಚೆ ಆಯ್ತು ಕೊಲ್ಲಾಪುರದಲ್ಲಿ. ಅಲ್ಲಿ ಚರ್ಚೆ ಆಗಿ ಅವ್ರೇನಾದ್ರು, ನಾವು ಸಮಾಜ ಹಾನಿ ಕೊಡುದು, ಅದಕ್ಕೆ ಮ್ಯಾಗಿಂದ ಒಪ್ಪಿಗೆ ಕೋರ್ಟದಿಂದ ರಿಟರ್ನ್ ಆಗಬೇಕು ಅಂತ ಒಪ್ಪಿಗೆ ಇತ್ತು. ಆಗ ಒಪ್ಪಿಗೆ ಒಪ್ಪದಿಲ್ಲ ಅಂದ್ರೆ ಆ ಪ್ರಕಾರ ದಿಲ್ಲಿಗೆ.
ಈ ವೇಳೆ ನ್ಯಾಯವಾದಿ ಪ್ರವೀಣ್ ಕೆಂಪವಾಡಿ, ನಿವೃತ್ತ ಮುಖ್ಯಾಧ್ಯಾಪಕ ಎಂಎಂ ಗನಿ ರಾಜ್ಯಪಾಲರಿಗೆ ನೀಡುವ ಮನವಿಯನ್ನು ಓದಿದರು.
ವಿಷಯ ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ನಾಂದಣಿ ಮಠದ ಮಾಧುರಿ ಆನೆಯನ್ನು ಮರಳಿ ಮಠಕ್ಕೆ ಒಪ್ಪಿಸುವ ಕುರಿತು ಮಾನ್ಯರೇ, ಶೇಡಬಾಳ ಪಟ್ಟಣದ ಸರ್ವ ಸಮಾಜದ ಸಾರ್ವಜನಿಕರ ಪರವಾಗಿ ಬರೆದುಕೊಡುವ ಮನವಿ ಪತ್ರ ಏನೆಂದರೆ, ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ನಾಂದಣಿ ಮಠಕ್ಕೆ ನೋಟಿಸ್ ಬಂದ ಪ್ರಕಾರ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ವನತಾರ ಪ್ರಾಣಿ ಸಂಗ್ರಹಾಲಯ ಗುಜರಾತ್ ಇವರಿಗೆ ಆನೆಯನ್ನು ಒಪ್ಪಿಸಲಾಗಿದೆ. ಈ ಆನೆಯ ಮಠದ ಮಾಧುರಿ ಆನೆಯು ಸಾರ್ವಜನಿಕ ಸ್ಥಳದಲ್ಲಿ ಬೆಳೆದಿದ್ದು, ಈ ಆನೆಯ ಪಾಲನೆ ಪೋಷಣೆಯನ್ನು ಮಠದ ಆಡಳಿತ ಮಂಡಳಿಯರು ಹಾಗೂ ಸಮಾಜದ ಮುಖಂಡರು ಆನೆಯನ್ನು ಪ್ರೀತಿಯಿಂದ ಸರಿಯಾಗಿ ನೋಡಿಕೊಂಡು ಹೋಗುತ್ತಿದ್ದಾರೆ. ಅದಕ್ಕಾಗಿ ವನತಾರ ಪ್ರಾಣಿ ಸಂಗ್ರಹಾಲಯವರು ವಶಪಡಿಸಿಕೊಂಡಿದ್ದ ಮಾಧುರಿ ಆನೆಯ ಆದೇಶವನ್ನು ಕಾಗವಾಡ ತಾಲೂಕಾ ಪಟ್ಟಿ ಶೇಡಬಾಳ ಪಟ್ಟಣದ ವತಿಯಿಂದ ಸರ್ವ ಸಮಾಜದ ಮುಖಂಡರು, ಹಿರಿಯರು, ನಾಗರಿಕರು ಹಾಗೂ ಎಲ್ಲರೂ ಸೇರಿ ಈ ಆದೇಶವನ್ನು ಖಂಡಿಸಿ ಶೇಡಬಾಳ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆಯನ್ನು ಮಾಡುತ್ತಿದ್ದು, ಮಾನ್ಯ ಸರ್ವೋಚ್ಚ ನ್ಯಾಯಾಲಯದವರು ವನತಾರ ಪ್ರಾಣಿ ಸಂಗ್ರಹಾಲಯ ಗುಜರಾತ್ ಇವರಿಗೆ ಮಾಡಿರುವ ಆದೇಶವನ್ನು ಹಿಂದೆ ಪಡೆದು ಈ ಒಂದು ಹೋರಾಟದಿಂದ ತಾವು ಹಿಂದೆ ಸರಿಯುವುದಿಲ್ಲ. ಆದ ಕಾರಣ ಮಾನ್ಯ ದಂಡಾಧಿಕಾರಿಗಳು ಈ ಮೂಲಕ ವನತಾರ ಪ್ರಾಣಿ ಸಂಗ್ರಹಾಲಯ ಗುಜರಾತ್ ಇವರಿಗೆ ಮಾದರಿ ಆನೆಯನ್ನು ಮರಳಿ ನಾಂದಣಿ ಮಠಕ್ಕೆ ಒಪ್ಪಿಸಬೇಕು ಅಂತ ಒಂದು ವಿನಂತಿಯನ್ನು ಮಾಡ್ತಾ ಇದೆ.
ಈ ವೇಳೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉತ್ಕರ್ಷ್ ಪಾಟೀಲ್, ನ್ಯಾಯವಾದಿ ಬಿಎಂ ಗನಿ, ಅಜಿತ್ ನರ್ಸ್ಗೌಡರ್, ಬಾಬಾ ಸಾಹೇಬ್ ಸೌಂದತ್ತಿ, ಸುನೀಲ್ ಪಾಟೀಲ್, ಅಶ್ವಥ್ ಪಾಟೀಲ್, ಕಿರಣ್ ಯಂದಗೌಡರ್, ನಜೀರ್ ಮುಲ್ಲಾ, ತಾನಾಜಿ ಗಾವಡೆ, ಸಂಬಾನಿಕಂ, ಭರತ್ ನಾಂದ್ರೆ, ಅಜಿತ್ ರಾಜನಿ, ಪಲ್ಲವಿ ನರಸ್ಗೌಡರ್, ಪಂಕಜ್ ಪಾಯ್ಗೌಡರ್, ಉಜ್ವಲ ನರಸ್ಗೌಡರ್, ಶೇಡ್ಬಾ ಸ್ಟೇಷನ್ ಪದ್ಮಾವತಿ ಮಹಿಳಾ ಮಂಡಳ, ಕಲ್ಲಾಳದ ಮಹಿಳಾ ಮಂಡಳದ ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನಮ್ಮ ಆನೆ, ನಮ್ಮ ಆನೆ, ಏನೇ ಬರಲಿ, ಏನೇ ಬರಲಿ, ಭಾರತ್ ಮಾತಾ ಕಿ. ನಾವು ಕೂಗುತ್ತಿರುವಂತ ಘೋಷಣೆ ಸರ್ವೋಚ್ಚ ನ್ಯಾಯಾಲಯ ಕೇಳಿಸ್ಬೇಕು, ನ್ಯಾಯಾಧೀಶರಿಗೆ ಕೇಳಿಸ್ಬೇಕು. ಆ ರೀತಿ ನಾವು ಘೋಷಣೆಯನ್ನು ಹಾಕಬೇಕು. ಬೋಲೋ ಭಾರತ್ ಮಾತಾ ಕಿ. ನನ್ನ ಆಣೆ, ನನ್ನ ಆಣೆ, ಏನೇ ಬರಲಿ, ಏನೇ
Punch ನ್ಯೂಸ್ಗಾಗಿ ಶೇಡ್ಬಾಳದಿಂದ ಬಸವರಾಜ್ ತಾರ್ದಾಳೆ.